ಹಿರಿಯರು ಅನೇಕ ವಿಚಾರಗಳನ್ನು ಹೇಳಿದ್ದಾರೆ ದೇಶದೊಳಗಡೆ ಇವತ್ತು ನರೇಂದ್ರ ಮೋದಿ ಸರ್ಕಾರದ ದುರಾಡಳಿತವನ್ನು ಪ್ರಶ್ನೆ ಮಾಡುವಂತಹ ರಾಹುಲ್ ಗಾಂಧಿ ಅವರ ನಂತರದಲ್ಲಿ ಆ ಸಾಲಿನಲ್ಲಿ ನಿಲ್ಲುವಂಥವರು ಸಿದ್ದರಾಮಯ್ಯನವರು ಹಾಗಾಗಿ ದೇಶ ಮಟ್ಟದಲ್ಲಿ ಸಿದ್ದರಾಮಯ್ಯ ಹತ್ತಿಕ್ಕಬೇಕನ್ನುವಂತಹ ಕುತಂತ್ರಗಳು ನಡೀತಾ ಇದೆ ಸಹಜ ಎರಡನೇ ಅಂಶ ಇಲ್ಲಿ ಗಮನಿಸಬೇಕಾಗಿರೋದು ಕಳೆದ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಎಸ್ಸಿ ಎಸ್ಟಿ ಸಿ ಮೈನಾರಿಟಿ ದಮನಿತ ಸಮುದಾಯಗಳು ಒಂದು ಒಳ್ಳೆಯ ಚುನಾವಣೆಯ ಫಲಿತಾಂಶವನ್ನು ಕೊಟ್ಟಿರೋದ್ರಿಂದ ಸಿದ್ದರಾಮಯ್ಯನವರ ಕೈಬಲಪಟ್ಟಿರೋದಷ್ಟೇ ಅಲ್ಲದೆ ಬಿಜೆಪಿಗೆ ದೊಡ್ಡ ಪ್ರಮಾಣದಲ್ಲಿ ಹಿನ್ನಡೆಯಾಗಿದೆ ಹಾಗಾಗಿ ಸಿದ್ದರಾಮಯ್ಯರನ್ನ ಕಟ್ಟಿ ಹಾಕಬೇಕನ್ನುವಂಥ ಕಾರಣಕ್ಕಾಗಿ ಏನೆಲ್ಲ ಸಾಹಸಗಳನ್ನು ದುಸ್ಸಾಹಸಗಳನ್ನು ಇವರು ಮಾಡ್ತಾ ಇದ್ದಾರೆ ಅದರ ಭಾಗವಾಗಿ ವಾಲ್ಮೀಕಿ ನಿಗಮದ ಹಗರಣವನ್ನು ಮತ್ತು ಮೈಸೂರಿನ ನಗರಾಭಿವೃದ್ಧಿ ಹಗರಣವನ್ನು ಒಂದು ಬಿಂಬಿಸೋದ್ರ ಮುಖಾಂತರ ಅವರನ್ನ ಹತ್ತಿಕ್ಕೋದಕ್ಕೆ ಮತ್ತು ಅಸ್ಥಿರಗೊಳಿಸೋದಕ್ಕೆ ಹೊರಟಿದ್ದಾರೆ ಆದರೆ ಇಲ್ಲಿ ಗಮನಿಸಬೇಕಾಗಿರೋದು ಏನಂತಂದರೆ ಈ ತರದ ಯಾವುದೇ ಪ್ರಕರಣಗಳಲ್ಲಿ ಸಿದ್ದರಾಮಯ್ಯನ ಸಿಕ್ಕಿಸಿ ಅದರಿಂದ ಮಜಾ ತಗೊಳಕೆ ಇವರಿಂದ ಸಾಧ್ಯ ಆಗೋದಿಲ್ಲ ಯಾಕಂತಂದ್ರೆ ಯಾರು ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ ಮಾನ್ಯ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರ ಮೇಲೇನೆ ನೂರಾರು ಭೂಕಬಳಿಕೆಯ ಆರೋಪಗಳು ಡಿನೋಟಿಫಿಕೇಶನ್ ಆರೋಪಗಳಿದಾವೆ ಅವರ ಮೇಲೆ ಲಲಿತ ಮಹಲ್ ಪ್ರಕರಣ ಕೇತಗನಹಳ್ಳಿ ಪ್ರಕರಣ ಲಲಿತಾಪುರದ ಪ್ರಕರಣ ಅದೇ ಮೂಡಾದಲ್ಲಿ ತನ್ನ ಕುಟುಂಬದವರಿಗೆ ಇಪ್ಪತ್ತು ನಿವೇಶನಗಳನ್ನು ಕೊಟ್ಟಿರುವಂತಹ ಆರೋಪ ಮಾನ್ಯ ಕುಮಾರಸ್ವಾಮಿ ಅವರ ಮೇಲಿದೆ ಕುಮಾರಸ್ವಾಮಿ ಅವರು ಇವರು ಇವತ್ತು ಬಿಜೆಪಿಯವರನ್ನ ಎತ್ತು ಕಟ್ಟಿಕೊಂಡು ತಗೊಂಡು ಪಾದಯಾತ್ರೆ ಮಾಡ್ತೀವಂತಹ ಈ ನಾಟಕಗಳನ್ನು ಶುರು ಮಾಡಿದ್ದಾರೆ ನೋಡಿ ಪಾದಯಾತ್ರೆಗಳಿಗೆ ಹೋರಾಟಗಳಿಗೆ ಒಂದು ಗೌರವ ಇದೆ ರೈತರು ಕಾರ್ಮಿಕರು ದಲಿತರು ಸ್ವಾತಂತ್ರ್ಯ ಚಳವಳಿಯಲ್ಲಿದ್ದಂಥ ಅನೇಕರು ಪಾದಯಾತ್ರೆಗಳನ್ನ ಒಂದು ಯಗ್ ಒಂದು ರೀತಿಯಲ್ಲಿ ಅದನ್ನ ಒಂದು ಧ್ಯಾನದ ಸ್ಥಿತಿಯಲ್ಲಿ ಹೋರಾಟದ ಸಂಕೇತವಾಗಿ ಬಳಕೆ ಮಾಡ್ತಾ ಇದ್ರು ಆದ್ರೆ ಇವತ್ತು ಆ ಹೋರಾಟಗಳಿಗೆ ಅಪಾರ್ಥ ಬರೋ ರೀತಿಯಲ್ಲಿ ಹೋರಾಟಗಳನ್ನ ದಿಕ್ ತಪ್ಪಿಸೋದಕ್ಕೆ ಈ ಪಾದಯಾತ್ರೆ ಅನ್ನುವಂಥದ್ದನ್ನ ಇವರು ದುರ್ಬಳಕೆ ಮಾಡ್ತಾ ಇದ್ರು ಅನ್ನೋದನ್ನ ಈ ಸಂದರ್ಭದಲ್ಲಿ ಗಮನಿಸಬೇಕು ಇನ್ನೂ ಒಂದು ಅಂಶವನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗಿರೋದು ಏನಂತಂದ್ರೆ ಇಡೀ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ರಾಜ್ಯ ಸರ್ಕಾರ ಈಗಾಗಲೇ ವಾಲ್ಮೀಕಿ ನಿಗಮ ಪ್ರಕರಣವನ್ನು ಎಸ್ಐಟಿ ಟಿ ಇಡೀ ತನಿಖೆ ಮಾಡ್ತಾ ಇದೆ ಸಂಬಂಧಪಟ್ಟವರು ಅರೆಸ್ಟ್ ಆಗ್ತಾ ಇದೆ ತನಿಖೆ ಇನ್ನೂ ಪ್ರಗತಿಯಲ್ಲಿದೆ ಇದರ ಬಗ್ಗೆ ಅವರು ತಾಳ್ಮೆ ಮತ್ತು ಸಹನೆಯಿಂದ ತನಿಖೆಗೆ ಸಹಕರಿಸೋದ್ರ ಬದಲಾಗಿ ಕೆಸರೇರ ಚಟ ಮಾಡ್ತಾ ಇದ್ದಾರೆ ಈಗಾಗಲೇ ಸ್ವಂತ ತನ್ನ ಮೇಲೆ ಬಂದಿರುವಂತಹ ಆರೋಪವನ್ನು ಕೂಡ ತಪ್ಪಿಸ್ಕೊಳ್ಳದೆ ಇದಕ್ಕೆ ತನಿಖೆ ಆಗಬೇಕು ಇದರ ವರದಿ ಸತ್ಯಾಸತ್ಯತೆ ಹೊರಗಡೆ ಬರಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಪಿ ಎನ್ ದೇಸಾಯಿ ಅವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿದ್ದಾರೆ ವಿಚಾರಣಾ ಆಯೋಗ ತನಿಖೆಯನ್ನು ಪ್ರಾರಂಭ ಮಾಡಿದೆ ಅದರ ವರದಿಯನ್ನು ನಾವೆಲ್ಲರೂ ಕಾಯಬೇಕು ಅಗತ್ಯವಾಗಿ ಇವರ ಹತ್ರ ಏನಾದರೂ ದಾಖಲೆಗಳಿದ್ರೆ ಮಾನ್ಯ ವಿಜಯೇಂದ್ರ ಅವರು ಮಾನ್ಯ ಕುಮಾರಸ್ವಾಮಿ ಅವರು ಆ ವಿಚಾರಣಾ ಆಯೋಗಕ್ಕೆ ಹೋಗಿ ದಾಖಲೆಗಳನ್ನು ಕೊಟ್ಟು ತನಿಖೆಗೆ ಸಹಕರಿಸಬೇಕು ಅದರ ಬದಲಾಗಿ ಯಾಕೆ ಈ ಪಾದಯಾತ್ರೆಯ ನಾಟಕ ಯಾರ ವಿರುದ್ಧ ಈ ಪಾದಯಾತ್ರೆಯ ನಾಟಕ ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗಿರೋದಂದ್ರೆ ಸಿದ್ದರಾಮಯ್ಯ ಸಂವಿಧಾನದ ಪರ ಸಿದ್ದರಾಮಯ್ಯ ದಲಿತ ಹಿಂದುಳಿದವರ ಪರ ಸಿದ್ದರಾಮಯ್ಯ ಅಲ್ಪಸಂಖ್ಯಾತರ ಪರ ಸಿದ್ದರಾಮಯ್ಯ ಕನ್ನಡದ ಸ್ಮಿತಿಯ ಪರ ಸಿದ್ದರಾಮಯ್ಯ ಬಡವರ ಪರವಾಗಿ ಕಾರ್ಯಕ್ರಮ ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ನೇರವಾಗಿ ಯೋಜನೆಗಳನ್ನ ಜನರಿಗೆ ತಲುಪಿಸ್ತಾ ಇದ್ದಾರೆ ಹಾಗಾಗಿ ನಮಗೆ ಲೂಟಿ ಮಾಡೋದಕ್ಕೆ ಅವಕಾಶ ಇಲ್ಲ ದುಡ್ಡು ಮಾಡೋದಕ್ಕೆ ಅವಕಾಶ ಇಲ್ಲ ಜಾತಿ ಮಾಡೋದಕ್ಕೆ ಅವಕಾಶ ಇಲ್ಲ ಹಾಗಾಗಿ ಈ ಮನುಷ್ಯನನ್ನ ಮುಗಿಸಾಕಿದ್ರೆ ನಾವು ಅಧಿಕಾರಕ್ಕೆ ಬರಬಹುದು ಅನ್ನುವಂಥ ಷಡ್ಯಾಂತ್ರ ಕುತಾಂತ್ರವನ್ನು ಇವತ್ತು ಮುಖ್ಯಮಂತ್ರಿ ಆಗಿ ಕೆಲಸ ಮಾಡಿ ಇವತ್ತು ಕೇಂದ್ರಕ್ಕೆ ಹೋಗಿರುವಂತಹ ಕುಮಾರಸ್ವಾಮಿ ಈ ನಾಟಕ ಮಾಡ್ತಾ ಇದ್ದಾರೆ ಸ್ವತಃ ಅವರ ತಂದೆಯವರನ್ನೇ ಜೈಲಿಗೆ ಕಳಿಸಿರುವಂತಹ ಮೊನ್ನೆ ವಿಜಯೇಂದ್ರವರು ಇವತ್ತು ನಾನು ಬಹಳ ಸ್ವಚ್ಛ ಹರಿಶ್ಚಂದ್ರ ಅನ್ನೋ ರೀತಿಯ ಪಾತ್ರಗಳನ್ನ ಇಲ್ಲಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಮೊನ್ನೆ ವಿಜಯೇಂದ್ರ ಅವರವರೇ ಮೊದಲನೇ ಬಾರಿ ನಿಮ್ಮ ತಂದೆ ಚುನಾವಣೆಗೆ ಕಂಟೆಸ್ಟ್ ಮಾಡಿದಾಗ ನಿಮ್ಮ ಆಸ್ತಿ ಏನಿತ್ತು ನಿಮ್ಮ ಆದಾಯದ ಮೂಲ ಏನು ಇವತ್ತು ಯಾಕೆ ಇವತ್ತು ಸಾವಿರಾರು ಪಟ್ಟ ಆಸ್ತಿ ಹೆಚ್ಚಾಗಿದೆ ಎಲ್ಲಿಂದ ಬಂತಿದ್ವು ಹಮಾಲಿ ಮಾಡಿದ್ರಾ ಬೆವರು ಸುರಿಸಿದಿರಾ ಶಿಕಾರಿಪುರದ ಅಕ್ಕಪಕ್ಕದಲ್ಲಿ ನೀವು ವಶ ಮಾಡ್ಕೊಂಡಿರೋ ಭೂಮಿ ಗತಿ ಏನು ಅಲ್ಲಿ ನಮ್ಮ ಎಸ್ ಸಿ ಎಸ್ ಸಿ ಒಕ್ಕಲೆಬಿಸಿದ ಒಕ್ಕಲೆ ಇವೆಲ್ಲವೂ ನಮ್ಗೆ ಗೊತ್ತಿದಾವೆ ಬಿಜೆಪಿ ಒಳಗಡೆನೂ ಕೂಡ ಇವತ್ತು ಒಂದು ಚರ್ಚೆ ಇದೆ ಈಗಾಗಲೇ ನಮ್ಮ ಹಿರಿಯರು ಹೇಳಿದಾಗೆ ವಿಜೇಂದ್ರವರು ಅವರು ಬದಲಾಗಬೇಕಂತ ಹೇಳಿ ಒಂದು ಕೂಗು ಜೋರಾಗಲ್ಲಿ ಎದ್ದಿರೋದ್ರಿಂದ ತನ್ನ ಕುರ್ಚಿಯನ್ನು ಭದ್ರ ಮಾಡ್ಕೊಳ್ಳೋಕೆ ಕೆಸರ ಹೆಸರೆಸೋದಕ್ಕೆ ಬಂದ್ರೆ ಯಾರು ಸುಮ್ಮನೆ ಇರೋದಿಲ್ಲ ಕುಮಾರಸ್ವಾಮಿಗಳೇ ಈಗಾಗಲೇ ಕರ್ನಾಟಕ ರಾಜ್ಯದ ಜನ ನೀವು ಬೇಕಾಗಿಲ್ಲ ಅಂತ ಹೇಳಿ ವಿಧಾನಸಭೆಯಲ್ಲಿ ತಿರಸ್ಕಾರ ಮಾಡಿದ್ರು ಏನೋ ಒಂದು ಕಾರಣದಿಂದ ನಿಮ್ಮನ್ನ ಏನೋ ರಾಜಕೇಂದ್ರಕ್ಕೆ ಹೋಗಲಿ ಅಂತ ಹೇಳಿ ಇವತ್ತು ಆಯ್ಕೆ ಮಾಡಿ ಕಳಿಸಿದ್ದಾರೆ ಜವಾಬ್ದಾರಿ ಕೊಟ್ಟಿದ್ದಾರೆ ಪಾರ್ಲಿಮೆಂಟ್ ನಲ್ಲಿ ಕರ್ನಾಟಕ ಧ್ವನಿಯಾಗಿ ಕರ್ನಾಟಕ ಜನತೆಗೆ ನ್ಯಾಯ ಕೊಡೋದಕ್ಕೆ ಕೆಲಸ ಮಾಡಿ ಅದರ ಬದಲಾಗಿ ಈ ಚಿಲ್ಡ್ರೆ ರಾಜಕಾರಣಕ್ಕೆ ನಿಮ್ಮ ಟೈಮ್ ಆಗ್ತಾ ಇದ್ದೀರಾ ಈ ಚಿಲ್ಡ್ರೆ ಬುದ್ಧಿಯನ್ನು ಮತ್ತೆ ಹಾಕಿ ನೀವು ಬಹಿರಂಗ ಪಡಿಸ್ತಾ ಇದ್ದೀರಿ ನಿಮ್ಮ ಕುಟುಂಬದೊಳಗಡೆ ನೂರಾರು ಪ್ರಕರಣಗಳು ಬೀದಿಗೆ ಬಂದಿದ್ದಾವೆ ಜನ ಚೀತು ಹೊತ್ತೆ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ ಅವುಗಳನ್ನು ಸರಿ ಮಾಡೋದಕ್ಕೆ ಟೈಮ್ ಕೊಡಿ ಸ್ವಾಮಿ ಅವುಗಳನ್ನು ಸರಿ ಮಾಡೋದಕ್ಕೆ ನಿಮ್ಮ ಟೈಮ್ ಕೊಡಿ ಅದಕ್ಕೆ ಉತ್ತರ ಕೊಡಿ ಅದಕ್ಕೆ ಸ್ಪಷ್ಟತೆ ಕೊಡಿ ಕರ್ನಾಟಕದ ಘನತೆಯನ್ನು ಹಾಳು ಮಾಡೋದಕ್ಕೆ ದಯವಿಟ್ಟು ಮುಂದಾಗಬೇಡಿ ವಿಧಾನಸಭೆ ವಿಧಾನ ಪರಿಷತ್ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಇವತ್ತು ನಮಗೆ ಗೌರವ ಇದೆ ತಪ್ಪಾ ಮಾಡಿದವರು ಪ್ರಧಾನಿನಾಗಿರ್ಲಿ ಮುಖ್ಯಮಂತ್ರಿನಾಗಿರಲಿ ಅವರಿಗೆ ಶಿಕ್ಷೆ ಕೊಡುವಂಥ ವ್ಯವಸ್ಥೆ ನಮ್ದಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ ಯಾರ ಪರನೂ ಇಲ್ಲ ಯಾರ ವಿರುದ್ಧ ಏನಿದೆ ನ್ಯಾಯಪರತೆಯ ಪರವಾಗಿದೆ ತಪ್ಪು ಮಾಡಿದವರಿಗೆ ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾಡ್ತದೆ ವಿಚಾರಣಾ ಆಯೋಗದ ವರದಿ ಬರುವವರು ಕಾಯ್ದೆ ಪಾದಯಾತ್ರೆ ಮಾಡ್ತೀವಿ ಮಳೆಗಾಲದಲ್ಲಿ ಅತಿವೃಷ್ಟಿಯಾಗಿ ಇವತ್ತು ಜನ ಮುಳುಗ್ತಾ ಇದ್ದಾರೆ ರೈತರು ಕಂಗಾಲಾಗಿದ್ದಾರೆ ಅದರ ಬಗ್ಗೆ ಮಾಡಿ ಕರ್ನಾಟಕ ರಾಜ್ಯಕ್ಕೆ ಸಿಗಬೇಕಾಗಿರುವಂಥ ತೆರಿಗೆ ಸಿಕ್ಕಿಲ್ಲ ಅದರ ಬಗ್ಗೆ ಪಾದಯಾತ್ರೆ ಮಾಡಿ ವಿದ್ಯಾರ್ಥಿ ನಿರುದ್ಯೋಗಿಗಳು ಇವತ್ತು ಪರದಾಡ್ತಾ ಇದ್ದಾರೆ ಅದರ ಬಗ್ಗೆ ನೀವು ಪಾದಯಾತ್ರೆ ಮಾಡಿ ನಮ್ಮ ತೆರಿಗೆ ನಮ್ಮ ಜಿ ಎಸ್ ಟಿ ದುಡ್ಡನ್ನ ಕೇಂದ್ರ ಸರ್ಕಾರ ಕೊಡಕ್ಕ ಕರ್ನಾಟಕಕ್ಕೆ ಮೋಸ ಮಾಡ್ತಾ ಇದೆ ಅದರ ವಿರುದ್ಧ ಪಾದಯಾತ್ರೆ ಮಾಡಿ ಕನ್ನಡದ ಅಸ್ಮಿತೆಯನ್ನು ಹಾಳು ಮಾಡಿ ಹಿಂದಿ ಹೇರಿಕೆ ಮಾಡೋದ್ರ ಮುಖಾಂತರ ಇಡೀ ನೆಲವನ್ನು ಹಾಳು ಮಾಡೋ ಕೆಲಸವನ್ನು ಕೇಂದ್ರ ಸರ್ಕಾರದ ನೀತಿಗಳು ಬರ್ತಾ ಇದ್ದಾವೆ ಅದ್ರ ವಿರುದ್ಧ ಮಾತಾಡೋದ್ರ ಬದಲಾಗಿ ಕುಮಾರಸ್ವಾಮಿಗಳೇ ಸಿದ್ದರಾಮಯ್ಯವ್ರ ವಿರುದ್ಧ ಮಾತಾಡ್ತಾ ಇದ್ದೀರಿ ನೆನಪಿರಲಿ ಸಿದ್ದರಾಮಯ್ಯನವರು ನಲವತ್ತು ವರ್ಷದ ಅವಧಿಯಲ್ಲಿ ಹತ್ತು ಹದಿನೈದು ಬಜೆಟ್ಗಳನ್ನು ಮಂಡಿಸಿ ಜನಪರವಾಗಿರುವಂತ ಕೆಲಸಗಳನ್ನು ಮಾಡಿದ್ದಾರೆ ಅವರು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಆದರೂ ಅವ್ರನ್ನ ಟೀಕೆ ಮಾಡುವಂತ ವಿಮರ್ಶೆ ಮಾಡುವಂತ ಅಧಿಕಾರವನ್ನು ನಾವು ಉಳ್ಕೊಂಡಿದ್ದೀವಿ ಉಳಿಸ್ಕೊಂಡಿದೀವಿ ಅವರು ಅದನ್ನು ಕಟ್ಕೊಟ್ಟಿದ್ದಾರೆ ಎಸ್ ಸಿ ಎಸ್ ಟಿ ದಮನಿತ ಸಮುದಾಯದ ಒಬ್ಬ ನಾಯಕರು ವಿಧಾನಸಭೆಯಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರುವ ಕಾರಣಕ್ಕಾಗಿ ಹೊಟ್ಟೆ ಕಿಚ್ಚಿನಿಂದ ಈ ತರದ್ದು ಮಾಡಿದರೆ ಜನ ಒಪ್ತಾರ ತೀರ್ಮಾನ ಆಗಿಬಿಡ್ಲಿ ತೀರ್ಮಾನ ಆಗಿಬಿಡ್ಲಿ ಎಸ್ ಸಿ ಎಸ್ ಟಿ ಒಬಿಸಿ ಮೈನಾರಿಟಿಗಳ ಓಟ್ಗಳು ಬೇಕಾಗಿಲ್ಲ ಬಿಜೆಪಿ ಜೆಡಿಎಸ್ ಅವರಿಗೆ ಈ ಸಮುದಾಯಗಳ ಬೆಂಬಲ ಬೇಕಾಗಿಲ್ಲ ಅಂತ ಘೋಷಣೆ ಮಾಡಿ ಪಾದಯಾತ್ರ ಪ್ರಾರಂಭ ಮಾಡಿ ನೋಡ್ಬಿಡ್ತೀವಿ ನೂರ ತೊಂಬತ್ತಾರು ಹಿಂದುಳಿದ ಜಾತಿಗಳು ನೂರ ಒಂದು ಪರಿಶಿಷ್ಟ ಜಾತಿಗಳು ಐವತ್ತೊಂದು ಪರಿಶಿಷ್ಟ ಪಂಗಡದ ಜಾತಿಗಳು ಅಲ್ಪಸಂಖ್ಯಾತ ಸಮುದಾಯಗಳು ಎಲ್ಲವೂ ಕೂಡ ಇವತ್ತು ಸಂವಿಧಾನದ ಮೌಲ್ಯಗಳು ಉಳಿಬೇಕನ್ನೋ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರನ್ನು ಬೆಂಬಲಿಸಿದೀವಿ ಕಾಂಗ್ರೆಸ್ ಅನ್ನು ಬೆಂಬಲಿಸಿದೀವಿ ಆ ಕಾರಣಕ್ಕಾಗಿ ನೂರ ಮೂವತ್ತಾರು ಸೀಟನ್ನು ಕಾಂಗ್ರೆಸ್ ಪಟ್ಕೊಳ್ಳೋದು ಸಾಧ್ಯ ಆಗಿದೆ ಯಾವುದೋ ಮ್ಯಾಜಿಕ್ನಿಂದ ಅಲ್ಲ ಸಾಧ್ಯ ಆಗಿದ್ದು ನಮಗೂ ರಾಜಕೀಯ ಜಾಗೃತಿ ಬಂದಿದೆ ನಮಗೂ ಸಂಘಟನಾ ಜಾಗೃತಿ ಬಂದಿದೆ ಈ ಕೆಲವನ್ನ ಈ ಸಮಾಜವನ್ನ ಈ ಸಂವಿಧಾನವನ್ನು ಉಳಿಸ್ಕೊಳ್ಬೇಕನ್ನೋ ಕಾರಣಕ್ಕಾಗಿ ಕಾಂಗ್ರೆಸ್ ಜೊತೆ ನಾವು ನಿಂತಿದ್ದೀವಿ ಈ ಕಾಂಗ್ರೆಸ್ ಸರ್ಕಾರವನ್ನ ಸಿದ್ದರಾಮಯ್ಯ ಅವರನ್ನ ಅಸ್ಥಿರಗೊಳಿಸೋದಕ್ಕೆ ನೀವು ಬೀದಿಗಿಳಿದ್ರೆ ನಾವೇನು ಕೈ ಕಟ್ಕೊಂಡು ಸುಮ್ಮನೆ ಕೂತ್ ಬಿಡ್ತೀವ ನಮಗೆ ಗೊತ್ತಿದೆ ಸುಮಿ ಪಾದಯಾತ್ರೆಗಳನ್ನು ಹೋರಾಟಗಳ ಬೆದರಿಕೆಗಳಿಗೆ ನಾವು ಹೆದರೋರಲ್ಲ ಈ ಪಾದಯಾತ್ರೆ ಹೋರಾಟಗಳು ನಮ್ಮ ರಕ್ತಗತವಾಗಿ ಬಂದಿದ್ದಾವೆ ಈ ದೇಶದಲ್ಲಿ ಸಂವಿಧಾನ ಅಷ್ಟೇ ಅಲ್ಲ ಈ ದೇಶದಲ್ಲಿ ಇವತ್ತು ಏನಾದರೂ ಸೌ ಸೌಲಭ್ಯಗಳನ್ನು ಪಡ್ಕೊಳ್ತಾ ಇದೀವಿ ಅಂದರೆ ಹೋರಾಟ ಚಳವಳಿಗಳ ಮುಖಾಂತರ ನಾವು ಎಲ್ಲ ಸರ್ಕಾರಿಗಳಿಗೂ ಬೆದರಿಕೆ ಅಲ್ಲ ನಮ್ಮ ಹಕ್ಕೋ ತಾಯಿಗಳನ್ನು ಮಂಡಿಸಿ ಪಡ್ಕೊಂಡಿದ್ದೀವಿ ಈ ಪಾದಯಾತ್ರೆ ಹೋರಾಟದ ಅಸ್ತ್ರವನ್ನು ದುರುಪಯೋಗ ಪಡಿಸ್ಕೊಬೇಡಿ ದುರುಪಯೋಗ ಪಡಿಸಿಕೊಂಡು ಏನಾದರೂ ಬೆದರ್ಸಕ್ ಬಂದ್ರೆ ಮಾನ್ಯ ಕುಮಾರಸ್ವಾಮಿ ಅವರೇ ಮಾನ್ಯ ವಿಜಯೇಂದ್ರ ಅವರೇ ನಿಮ್ಮನ್ನ ನಾವು ಬೀದಿಯಲ್ಲಿ ಎದುರಿಸ್ತೀವಿ ನಿಮ್ಮನ್ನ ನಾವು ಬೀದಿಯಲ್ಲಿ ಎದುರಿಸ್ತೀವಿ ಅದಕ್ಕೆ ಬೇಕಾಗುವಂತ ಹೋರಾಟಗಳನ್ನ ಕಟ್ಟ್ತೀವಿ ಈ ವಿಚಾರಗಳನ್ನ ನಮ್ಮ ಶೋಷಿತ ಸಮುದಾಯಗಳಿಗೆ ತಿಳಿಸ್ತಾ ಇದ್ದೀವಿ ಶೋಷಿತ ಸಮುದಾಯಗಳು ಕೂಡ ಜಾಗೃತರಾಗಿರಬೇಕು ಎಂತಹದ್ದೇ ಸಂದರ್ಭದಲ್ಲಿ ಎಂಥದ್ದೇ ಹೋರಾಟಗಳಿಗೆ ಎಲ್ಲರೂ ಸಿದ್ಧ ಆಗಬೇಕು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ತಯಾರಿಗಳನ್ನು ಮಾಡಿಸ್ತಾ ಇದೀವಿ ರಾಜ್ಯವ್ಯಾಪಿ ಪ್ರಾರಂಭ ಪ್ರವಾಸಗಳನ್ನು ಪ್ರಾರಂಭ ಮಾಡ್ತೀವಿ ಜಾಗೃತಿ ಸಭೆಗಳನ್ನು ಮಾಡ್ತೀವಿ ಅಗತ್ಯವಿದ್ದರೆ ದೊಡ್ಡ ಪ್ರಮಾಣದ ಸಮಾವೇಶಗಳಿಗೂ ಕೂಡ ಮುಂದಾಗ್ತೀವಿ ಅನ್ನೋಂಥ ಅಂಶವನ್ನು ಹೇಳ್ತಾ ನಾನು ಮಾತ್ರ ಮುಗಿಸ್ತೇನೆ ಧನ್ಯವಾದ